ಓಂ ನಮಃ ಶಿವಾಯ. ಎಲ್ಲ ಯೋಗ ಬಂಧುಗಳಿಗೆ ಇವತ್ತಿನ ವಿಷಯವೇನೆಂದರೆ ಯೋಗ. ಯೋಗ ಕೆಲವರ ದೃಷ್ಟಿಯಲ್ಲಿ ಏನು ಅಂದರೆ ಮೀಸಲು, ಇಷ್ಟೇ, ನಾನೇ ಮಾಡಿದ್ದು, ಇದನ್ನು ನಾನೇ ಕ್ರಿಯೇಟರು ಅಂತ ಹೇಳಿ ತಪ್ಪು ಕಲ್ಪನೆಯಲ್ಲಿ ಇದ್ದಾರೆ. ಅಂಥವರಿಗೆ ಮಾತ್ರ. ಯೋಗ ಅನ್ನುವುದು ಸಮುದ್ರವಿದ್ದಂತೆ. ನಾವು ನೀವೆಲ್ಲ ಸಮುದ್ರದಲ್ಲಿ ಒಂದು ಹನಿ ನೀರನ್ನು ಮಾತ್ರ ತೆಗೆದುಕೊಂಡಿರ್ತೇವೆ. ಯೋಗದಲ್ಲಿ ಸಾಕಷ್ಟು ಋಷಿಮುನಿಗಳು ತಮ್ಮದೇ ಆದಂಥ ಬೇರೆ ಬೇರೆ ವ್ಯಾಖ್ಯಾನವನ್ನು ನೀಡಿದ್ದಾರೆ. ಕೆಲವರು ಎಲ್ಲಿ ಭ್ರಮೆಯಲ್ಲಿ ಇದ್ದಾರೆ ಅಂತಂದರೆ, ನಾನೇ ಮಾಡಿಸುವ ಯೋಗವೇ ಇದೇ ಯೋಗ, ಇದನ್ನು ಹೊರತುಪಡಿಸಿ ಬೇರೇನೂ ಇಲ್ಲ ಅಂತ ಭ್ರಮೆಯಲ್ಲಿ ಇದ್ದಾರೆ. ದಯವಿಟ್ಟು ಅಂಥ ಶಿಕ್ಷಕರಾಗಲಿ ಗುರುಗಳಿಗಾಗಲಿ ನನ್ನ ಸಲಹೆ ಏನೆಂದರೆ, ಅಲ್ಲಿಂದ ಹೊರಗಡೆ ಬನ್ನಿ. ಯೋಗ ಇಷ್ಟಕ್ಕೆ ಮೀಸಲಿಲ್ಲ, ಅದು ಸಮುದ್ರವಿದ್ದಂತೆ. ಇಲ್ಲಿ ನಾನು ಎಂಬುದು ಬಿಟ್ಟಾಗ ಮಾತ್ರ ಆ ಭಾವನೆ ನಮ್ಮಲ್ಲಿ ಬರುತ್ತದೆ. ವ್ಯಾಸ ಮಹರ್ಷಿಗಳು ತಮ್ಮ ವ್ಯಾಖ್ಯಾನದಲ್ಲಿ ಯೋಗವನ್ನು ಬೇರೆಯೇ ಹೇಳಿದ್ದಾರೆ. ಪತಂಜಲಿ ಮಹರ್ಷಿಯವರು ತಮ್ಮ ವ್ಯಾಖ್ಯಾನದಲ್ಲಿ ಬೇರೆಯೇ ಹೇಳಿದ್ದಾರೆ. ಹಾಗೆ ಭಗವದ್ಗೀತೆಯಲ್ಲಿ ಕೃಷ್ಣನು ಯೋಗದ ಕುರಿತು ಎರಡನೇ ಅಧ್ಯಾಯದಲ್ಲಿ ಬೇರೆಯೇ ಹೇಳಿದ್ದಾರೆ. ಹೀಗೆ ಗೇರಂಡ ಮುನಿಗಳು, ಮತ್ಸ್ಯೇಂದ್ರನಾಥನವರು, ಹಾಗೆ ಗೋರಖನಾಥನವರು, ಸ್ವಾತ್ಮರಾಮನವರು, ಹೀಗೆ ಬೇರೆ ಬೇರೆ ಋಷಿಮುನಿಗಳು ತಮ್ಮದೇ ವ್ಯಾಖ್ಯಾನವನ್ನು ವ್ಯಾಖ್ಯಾನಿಸಿದ್ದಾರೆ. ಇದನ್ನು ಹೊರತುಪಡಿಸಿ ಹೊರ ಹೊರತುಪಡಿಸಿ ಸಾಕಷ್ಟು ಯೋಗದ ಬಗ್ಗೆ ವಿಷಯಗಳು ಸಾಕಷ್ಟು ಋಷಿಮುನಿಗಳು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ನಾನೇ ಮಾಡಿರುವುದು ಶ್ರೇಷ್ಠ ಎಂಬುದು ಇದು ಅಹಂಕಾರ. ಇದರಿಂದ ನಾವು ಹೊರಗಡೆ ಬಂದು ನಿಜವಾದ ಯೋಗವ ಏನು ಅಂದರೆ, ನಮಗೆ ಯಾವುದೇ ಯೋಗದ ಮೂಲಕವನ್ನು ನಾವು ರಾಜಯೋಗವನ್ನು ಪ್ರಾಪ್ತಿ ಮಾಡಿಕೊಂಡು ಯೋಗದಲ್ಲಿ ಸಾಧನೆ ಮಾಡುವುದು, ಹಾಗೆ ಯೋಗದಲ್ಲಿ ಮುಕ್ತಿಯನ್ನು ಪಡೆಯುವುದು, ಇನ್ನೂ ಸಾಕಷ್ಟು ವಿಷಯಗಳನ್ನು ನಾವು ಕಲಿಯಬಹುದು. ಹಾಗಾಗಿ ಯೋಗಕ್ಕೆ ಯಾವುದು ಬಂಧಗಳಿಲ್ಲ, ಹಾಗೆ ಭೇದಗಳಿಲ್ಲ. ನಾವು ಬಂಧ ಮತ್ತು ಭೇದವನ್ನು ಮಾಡಬಾರ್ದು. ಹಾಗಾಗಿ ದಯವಿಟ್ಟು ಎಲ್ಲರಿಗೂ ತಿಳಿಸುವುದೇನೆಂದರೆ, ಯೋಗವನ್ನು ಇಷ್ಟಕ್ಕೆ ಮೀಸಲಾಗಿಡಬೇಡಿ. ಇಷ್ಟೇ ಇದೆ ಅಂತ ಯಾರ ಮೈಂಡಲ್ಲೂ ತುಂಬೋದು ಬೇಡ. ಓಂ ನಮಃ ಶಿವಾಯ. ಮತ್ತೆ ಇದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಓಂ ನಮಃ ಶಿವಾಯ. ಎಲ್ಲರಿಗೂ ಶುಭೋದಯ.